ಈಗಾಗಲೇ ಇರುವಂಥ ಅನುದಾನ ಜೊತೆಯಲ್ಲಿ ಅಡಿಷನಲ್ ಆಗಿ ಸುಮಾರು ತೊಂಬತ್ತು ಕೋಟಿಯ ಅಷ್ಟು ಅನುದಾನವನ್ನು ಇವತ್ತು ನಾವು ಡೆವಲಪ್ಮೆಂಟ್ಗೆ ಬಿಡುಗಡೆ ಮಾಡಿದ್ದೇವೆ. ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಪ್ರಮುಖವಾದ ರಸ್ತೆಯನ್ನು ಮಳೆ ನಿಂತ ತಕ್ಷಣ ಅದನ್ನು ಸುಸ್ಥಿತಿಗೆ ತರಲು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳೆದ ತಿಂಗಳು ನಾನು ಸೂಚಿಸಿದ್ದೆ. ಅದಕ್ಕೆ ಅನುಗುಣವಾಗಿ ಇವತ್ತು ಯಾವೆಲ್ಲ ಪ್ರಮುಖವಾದ ರಸ್ತೆಗಳು ಹದಗೆಟ್ಟಿದೆ, ಎಷ್ಟೆಷ್ಟು ಅನುದಾನ ಬಿಡಬೇಕು, ಮಾ ಬಿಡುಗ ಅನುದಾನ ಬೇಕಂತೇಳಿ ಕೂಡ ವರದಿಯನ್ನು ಸಲ್ಲಿಸಿದ್ದಾರೆ. ಅದಕ್ಕೆ ಅನುಗುಣವಾಗಿ ಈಗಾಗಲೇ ಇರುವಂಥ ಅನುದಾನ ಜೊತೆಯಲ್ಲಿ ಅಡಿಷನಲ್ ಆಗಿ ಸುಮಾರು ತೊಂಬತ್ತು ಕೋಟಿಯ ಅಷ್ಟು ಅನುದಾನವನ್ನು ಇವತ್ತು ನಾವು ಡೆವಲಪ್ಮೆಂಟ್ಗೆ ಬಿಡುಗಡೆ ಮಾಡಿದ್ದೇವೆ. ಬಹುತೇಕ ಎಲ್ಲ ರಸ್ತೆಯೂ ಕೂಡ ಯಾವುದೇ ಹದಗೆಟ್ಟಿದೆ ಅದನ್ನು ಕೂಡ ಸುಸ್ಥಿತಿಗೆ ನಾವು ತರ್ತೇವೆ ನನ್ನ ಕ್ಷೇತ್ರದಲ್ಲಿ. ಮತ್ತು ಯಾವುದು ಇವತ್ತು ಸರಿದ್ದು ಸ್ವಲ್ಪ ಡೆವಲಪ್ಮೆಂಟ್ ಆಗಬೇಕಾಗಿದೆ, ಅದಕ್ಕೆ ಕೂಡ ನಾವು ಕಾರ್ಯೋಜನೆ ಹಮ್ಮಿಕೊಂಡಿದ್ದೇವೆ. ಅದು ತೊಕ್ಕೋಟಿನಿಂದ ಮುಡಿಪಿಗೆ ಹೋಗುವಂಥ ರಸ್ತೆ ಇರಲಿ, ಅಬ್ಬಕ್ಕದಿಂದ ನಮ್ಮ ಕೋಟೆಪುರಕ್ಕೆ ಹೋಗುವ ರಸ್ತೆ ಇರಲಿ, ಅಬ್ಬಕ್ಕದಿಂದ ಕೋಡಿಗೆ ಹೋಗುವ ರಸ್ತೆ, ಕೋಟೆಕಾರದಿಂದ ದರ್ಲಕಟ್ಟೆಗೆ ಸಂಪರ್ಕಿಸುವಂಥ ರಸ್ತೆ, ಅಸೆಗೋಲ್ದ ನೇರವಾಗಿ ಮುದುಗಾರಕಟ್ಟೆಗೆ ಹೋಗುವಂಥ ಮಳೆ ನಿಂತ ತಕ್ಷಣ ಅದು ಪ್ರಾರಂಭಿಸಲಾಗುವುದು. ಯಾಕಂತ ಹೇಳಿದರೆ ಅಲ್ಲಿಯ ತನಕ ಅದು ಡಾಮರ್ದ ಪ್ಲ್ಯಾಂಟ್ ಓಪನ್ ಆಗುವುದಿಲ್ಲ. ಎರಡನೇದು, ನಾನು ಅಧಿಕಾರಿಗಳಿಗೆ ಮೊನ್ನೆ ಸೂಚನೆ ಕೊಟ್ಟಿದ್ದೇನೆ, ದೊಡ್ಡ ಮೊತ್ತದ ಹೊಂಡ ಯಾವುದಾದಿದ್ದರೆ ಅದನ್ನು ಪ್ಯಾಚಪ್ ಮಾಡುವ ಜವಾಬ್ದಾರಿ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳದ್ದು. ಏನಾದಲ್ಲಿ ಹೆಚ್ಚು ಕಮ್ಮಿಯಾಗಿ ಜನಸಾಮಾನ್ಯರಿಗೆ ಏನಾದರೂ ಅನಾಹುತ ಆದಲ್ಲಿ ಆ ಇಂಜಿನಿಯರ್ಗಳ ಮೇಲೆ ಕೇಸ್ ದಾಖಲಾಗುವುದು ಅಂತ ನಾನು ಹೇಳಿದ್ದೇನೆ. ಮತ್ತು ಮಳೆಗಾಲದಲ್ಲಿ ಕೂಡ ನಾವೆಲ್ಲ ಜನಸಾಮಾನ್ಯರು ಕೂಡ ಆದಷ್ಟು, ಯಾಕಂತ ಹೇಳಿದರೆ ವಾಹನ ಸರಿಯಿದ್ದಾಗ ನಾವು ಹೋಗುವ ಸ್ಪೀಡೇ ಬೇರೆ, ಸರಿಯಿಲ್ಲದಿದ್ದಾಗ ಆಗುವ ವಿಚಾರವೇ ಬೇರೆ. ಎಲ್ಲ ನಾವು ಕೂಡ ಭಾಳಷ್ಟು ಈ ಮಳೆಗಾಲದ ಒಂದು ಸಂದರ್ಭದಲ್ಲಿ ನಾವು ಆಲೋಚನೆ ಎಲ್ಲ ಮಾಡಿಕೊಂಡು ಭಾಳಷ್ಟು ಜಾಗ್ರತೆಯಿಂದ ಬಹುಶಃ ನಾವು ಕೂಡ ನಮ್ಮ ಜವಾಬ್ದಾರಿ ನಿರ್ವಹಿಸಬೇಕಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.